Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 5, ರೇಖೆಗಳು ಮತ್ತು ಕೋನಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 5.1ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 1, ಮುಂದೆ ನೀಡಿರುವ ಪ್ರತಿ ಕೋನಕ್ಕೆ ಪೂರಕ ಕೋನವನ್ನು ಕಂಡುಹಿಡಿಯಿರಿ. ಇಲ್ಲಿ 3 ಕೋನಗಳ ಚಿತ್ರಗಳನ್ನು ಕೊಡಲಾಗಿದೆ. ಇಲ್ಲಿ ನಾವು ಈಗ ಪ್ರತಿಯೊಂದು ಕೋನಕ್ಕೂ ಪೂರಕ ಕೋನವನ್ನು ಕಂಡುಹಿಡಿಯಬೇಕು. ಪೂರಕ ಕೋನವೆಂದರೆ ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗುವಂತೆ ನಾವು ಕಂಡುಹಿಡಿಯಬೇಕಾಗಿದೆ. ಉದಾಹರಣೆಯಾಗಿ ಇಲ್ಲಿ 20 ಡಿಗ್ರಿ ಎಂದು ಕೊಟ್ಟಾಗ 20 ಡಿಗ್ರಿಗೆ ನಾವು ಇಲ್ಲಿ 70 ಡಿಗ್ರಿಯನ್ನು ಸೇರಿಸಿದಾಗ 90 ಡಿಗ್ರಿ ಆಗುತ್ತದೆ. ಆದ್ದರಿಂದ ಇಲ್ಲಿ 70 ಡಿಗ್ರಿ ಎಂಬುದು ಪೂರಕ ಕೋನವಾಗಿದೆ. ಅದೇ ರೀತಿಯಾಗಿ ನಾವು ಈ ಎಲ್ಲ ಕೋನಗಳ ಪೂರಕ ಕೋನಗಳನ್ನು ಕಂಡುಹಿಡಿಯೋಣ. ಇಲ್ಲಿ ಪೂರಕ ಕೋನಗಳು ಈಕ್ವಲ್ಸ್ ಟು 90 ಡಿಗ್ರಿ ಎಂದು ಬರೆದಿದ್ದೇವೆ. ಅಂದರೆ ಇಲ್ಲಿ ಪೂರಕ ಕೋನಗಳ ಮೊತ್ತ ನಮಗೆ 90 ಡಿಗ್ರಿ ಆಗಬೇಕು. ಇಲ್ಲಿ 20 ಡಿಗ್ರಿ ಕೋನವನ್ನು ಕೊಡಲಾಗಿದೆ, 20 ಡಿಗ್ರಿ ಎಂದು ತೆಗೆದುಕೊಳ್ಳೋಣ. ಪ್ಲಸ್ ಇಲ್ಲಿ ಪೂರಕ ಕೋನವನ್ನು ನಾವು x ಎಂದು ತೆಗೆದುಕೊಂಡಿದ್ದೇವೆ. 20 ಪ್ಲಸ್ x equals to 90 degree. ಇಲ್ಲಿ ನಾವು ಇನ್ನೊಂದು ಕೋನವನ್ನು ಕಂಡುಹಿಡಿಯಬೇಕಾಗಿದೆ. ಆ ಇನ್ನೊಂದು ಕೋನವನ್ನು x ಎಂದು ತೆಗೆದುಕೊಳ್ಳೋಣ. X equals to ಇಲ್ಲಿ ನಾವು ಈಗ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಗೆ 20 ಡಿಗ್ರಿಯನ್ನು ತಂದಾಗ ಇಲ್ಲಿ ಪ್ಲಸ್ ಇರುವುದು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಮೈನಸ್ ಆಗಿದೆ. 90ರಲ್ಲಿ 20 ಕಳೆದಾಗ 70 ಉಳಿಯಿತು. ಆದ್ದರಿಂದ x equals to 70 degree. ಅಂದರೆ ಇಲ್ಲಿ 20 ಡಿಗ್ರಿಯ ಪೂರಕ ಕೋನ 70 ಡಿಗ್ರಿ ಆಗಿದೆ. ಎರಡನೇ ಕೋನ 63 ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಪೂರಕ ಕೋನವನ್ನು ನಾವು x ಎಂದು ತೆಗೆದುಕೊಳ್ಳೋಣ. 63 ಡಿಗ್ರಿಗೆ x ಡಿಗ್ರಿಯನ್ನು ಕೂಡಿಸಿದಾಗ ನಮಗೆ ಇಲ್ಲಿ 90 ಡಿಗ್ರಿ ಬರಬೇಕು. X equals to 90 ಡಿಗ್ರಿಯಲ್ಲಿ 63 ಡಿಗ್ರಿಯನ್ನು ಕಳೆದಾಗ 27 ಡಿಗ್ರಿ ಬಂದಿದೆ. ಆದ್ದರಿಂದ ಇಲ್ಲಿ 63 ಡಿಗ್ರಿಯ ಪೂರಕ ಕೋನ 27 ಡಿಗ್ರಿ ಆಗಿದೆ. ಇಲ್ಲಿ ಮೂರನೇ ಕೋನ 57 ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಪೂರಕ ಕೋನವನ್ನು x ಎಂದು ತೆಗೆದುಕೊಂಡಿದ್ದೇವೆ. 57 ಪ್ಲಸ್ x equals to 90 degree. X equals to ಈಗ ನಾವು 90 ಡಿಗ್ರಿಯಲ್ಲಿ 57 ಕಳೆದಾಗ 90ರಲ್ಲಿ 57 ಕಳೆದಾಗ ಇಲ್ಲಿ 33 ಡಿಗ್ರಿ ಬಂದಿದೆ. ಆದ್ದರಿಂದ 57 ಡಿಗ್ರಿ ಕೋನದ ಪೂರಕ ಕೋನ 33 ಡಿಗ್ರಿ. ಪ್ರಶ್ನೆ ನಂಬರ್ 2, ಮುಂದೆ ನೀಡಿರುವ ಪ್ರತಿ ಕೋನಕ್ಕೆ ಅದರ ಪರಿಪೂರಕ ಕೋನವನ್ನು ಕಂಡುಹಿಡಿಯಿರಿ. ಇಲ್ಲಿ ಪರಿಪೂರಕ ಕೋನಗಳು ಎಂದರೆ ಈ ಎರಡು ಕೋನಗಳನ್ನು ಕೂಡಿಸಿದಾಗ ನಮಗೆ 180 ಡಿಗ್ರಿ ಬರಬೇಕು. ಇಲ್ಲಿ ಒಂದು ಕೋನದ ಅಳತೆಯನ್ನು ಕೊಟ್ಟಿದ್ದಾರೆ, ನಾವು ಇನ್ನೊಂದು ಕೋನದ ಅಳತೆಯನ್ನು ಬರೆಯಬೇಕು. ಅಂದರೆ ಈ ಕೋನಕ್ಕೆ ಇನ್ನೊಂದು ಕೋನವನ್ನು ಸೇರಿಸಿದಾಗ ನಮಗೆ 180 ಡಿಗ್ರಿ ಬರಬೇಕಾಗಿದೆ. ಇಲ್ಲಿ ಪ್ರಶ್ನೆ ನಂಬರ್ 1, 105 ಡಿಗ್ರಿ ಕೋನವನ್ನು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿ 105 ಡಿಗ್ರಿ ಕೋನಕ್ಕೆ ಪರಿಪೂರಕ ಕೋನವನ್ನು ಕಂಡುಹಿಡಿಯಬೇಕು.
ಈಗ ಇಲ್ಲಿ ನಾವು ಪರಿಪೂರಕ ಕೋನಗಳು ಈಕ್ವಲ್ಸ್ ಟು 180 ಡಿಗ್ರಿ ಎಂದು ಬರೆದಿದ್ದೇವೆ. ಇಲ್ಲಿ ಪರಿಪೂರಕ ಕೋನಗಳ ಮೊತ್ತ ನಮಗೆ 180 ಡಿಗ್ರಿ ಆಗಿರುತ್ತದೆ. ಇಲ್ಲಿಯೂ ಕೂಡ ನಾವು ಪರಿಪೂರಕ ಕೋನವನ್ನು ಎಕ್ಸ್ ಎಂದು ತೆಗೆದುಕೊಂಡಿದ್ದೇವೆ. 105 ಡಿಗ್ರಿ ಪ್ಲಸ್ ಎಕ್ಸ್ ಅಂದರೆ ಇಲ್ಲಿ ಈ ಎರಡು ಕೋನಗಳನ್ನು ಕೂಡಿಸಿದಾಗ ನಮಗೆ ಮೊತ್ತ 180 ಬರಬೇಕಾಗಿದೆ. ಎಕ್ಸ್ ಈಕ್ವಲ್ಸ್ ಟು ಈಗ ಇಲ್ಲಿ ನಾವು 180ರಲ್ಲಿ 105ನ್ನು ಕಳೆಯಬೇಕು. ಇಲ್ಲಿ 180ರಲ್ಲಿ 105ನ್ನು ಕಳೆದಾಗ ಎಕ್ಸ್ನ ಬೆಲೆ 75 ಡಿಗ್ರಿ ಬಂದಿದೆ. ಆದ್ದರಿಂದ ಇಲ್ಲಿ 105 ಡಿಗ್ರಿ ಕೋನದ ಪರಿಪೂರಕ ಕೋನ 75 ಡಿಗ್ರಿ ಆಗಿದೆ. ಈಗ ಎರಡನೇ ಕೋನ 87 ಡಿಗ್ರಿ ಕೋನವನ್ನು ಕೊಟ್ಟಿದ್ದಾರೆ. ಈಗ 87 degree plus x equals to 180 degree ಎಂದು ನಾವು ತೆಗೆದುಕೊಳ್ಳಬೇಕು. ಈಗ ಇಲ್ಲಿ ಪರಿಪೂರಕ ಕೋನ ಎಕ್ಸ್ ಈಕ್ವಲ್ಸ್ ಟು 180 ಡಿಗ್ರಿಯಲ್ಲಿ 87 ಡಿಗ್ರಿಯನ್ನು ಕಳೆಯಬೇಕಾಗಿದೆ. 180 ಡಿಗ್ರಿಯಲ್ಲಿ 87ನ್ನು ಕಳೆದಾಗ ಇಲ್ಲಿ 93 ಉಳಿಯಿತು. ಆದ್ದರಿಂದ 87 ಡಿಗ್ರಿ ಕೋನದ ಪರಿಪೂರಕ ಕೋನ 93 ಡಿಗ್ರಿ ಆಗಿದೆ. ಈಗ ಮುಂದಿನ ಕೋನ 154 ಡಿಗ್ರಿ. 154 ಪ್ಲಸ್ ಎಕ್ಸ್ ಈಕ್ವಲ್ಸ್ ಟು 180 degree ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ ಎಕ್ಸ್ ಎನ್ನುವುದು ಪರಿಪೂರಕ ಕೋನವಾಗಿದೆ. ಎಕ್ಸ್ ಈಕ್ವಲ್ಸ್ ಟು 180 ಡಿಗ್ರಿಯಲ್ಲಿ ಈಗ ನಾವು 154 ಡಿಗ್ರಿಯನ್ನು ಕಳೆಯಬೇಕು. 180ರಲ್ಲಿ 154 ಡಿಗ್ರಿಯನ್ನು ಕಳೆದಾಗ ಇಲ್ಲಿ 26 ಬಂದಿದೆ. ಆದ್ದರಿಂದ 154 ಡಿಗ್ರಿ ಕೋನದ ಪರಿಪೂರಕ ಕೋನ 26 ಡಿಗ್ರಿ. ಪ್ರಶ್ನೆ ನಂಬರ್ 3, ಮುಂದೆ ನೀಡಿರುವ ಜೋಡಿ ಕೋನಗಳಲ್ಲಿ ಪೂರಕ ಮತ್ತು ಪರಿಪೂರಕ ಕೋನಗಳು ಯಾವುವು ಗುರುತಿಸಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ 6 ಕೋನಗಳ ಗುಂಪನ್ನು ನೀಡಲಾಗಿದೆ. ಈಗ ಇಲ್ಲಿ ನಾವು ಕೊಟ್ಟಿರುವ ಈ ಎರಡೆರಡು ಸಂಖ್ಯೆಗಳನ್ನು ಕೂಡಿಸಿದಾಗ 90 ಡಿಗ್ರಿ ಬಂದರೆ ಅವು ಪೂರಕ ಕೋನಗಳು ಮತ್ತು ಕೂಡಿಸಿದಾಗ 180 ಡಿಗ್ರಿ ಬಂದಾಗ ಅವುಗಳನ್ನು ನಾವು ಪರಿಪೂರಕ ಕೋನಗಳು ಎಂದು ಗುರುತಿಸಬೇಕು. ಪ್ರಶ್ನೆ ನಂಬರ್ 1, 65 ಡಿಗ್ರಿ ಮತ್ತು 115 ಡಿಗ್ರಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡಬಹುದು, 65ಕ್ಕೆ 115ನ್ನು ಕೂಡಿಸಿದಾಗ 180 ಡಿಗ್ರಿ ಬರುತ್ತದೆ. 180 ಡಿಗ್ರಿ ಬರುವ ಕೋನ ಪರಿಪೂರಕ ಕೋನವಾಗಿದೆ. ಈಗ ನಾವು ಇವೆರಡನ್ನು ಸೇರಿಸಿ ಪರಿಪೂರಕ ಕೋನವೆಂದು ಬರೆಯಬೇಕು. ಆದ್ದರಿಂದ ಇಲ್ಲಿ 65 ಡಿಗ್ರಿ ಪ್ಲಸ್ 115 ಡಿಗ್ರಿ ಈಕ್ವಲ್ಸ್ ಟು 180 degree ಬಂದಿದೆ. 180 ಡಿಗ್ರಿ ಬಂದಿರುವುದರಿಂದ ಇದು ಪರಿಪೂರಕ ಕೋನ. ಪ್ರಶ್ನೆ ನಂಬರ್ 2, 63 ಡಿಗ್ರಿ ಮತ್ತು 27 ಡಿಗ್ರಿ ಎಂದು ಕೊಟ್ಟಿದ್ದಾರೆ. 63 ಡಿಗ್ರಿಗೆ 27 ಡಿಗ್ರಿಯನ್ನು ಕೂಡಿಸಿದಾಗ 90 ಬರುತ್ತದೆ. 90 ಡಿಗ್ರಿ ಬಂದಾಗ ಇದು ಪೂರಕ ಕೋನವಾಗಿದೆ. ಆದ್ದರಿಂದ ಪೂರಕ ಕೋನವೆಂದು ಬರೆಯಬೇಕು. ಪ್ರಶ್ನೆ ನಂಬರ್ 3, 112 ಡಿಗ್ರಿ ಮತ್ತು 68 ಡಿಗ್ರಿ ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ 180 ಡಿಗ್ರಿ ಬರುತ್ತದೆ. 180 ಡಿಗ್ರಿ ಬಂದಾಗ ಪರಿಪೂರಕ ಕೋನವಾಗುತ್ತದೆ. ಪ್ರಶ್ನೆ ನಂಬರ್ 4ರಲ್ಲಿ 130 ಡಿಗ್ರಿ ಮತ್ತು 50 ಡಿಗ್ರಿ ಬಂದಿದೆ. 130ಕ್ಕೆ 50ನ್ನು ಸೇರಿಸಿದಾಗ 180 ಬರುತ್ತದೆ. ಇಲ್ಲಿ 180 ಬಂದಿರುವುದರಿಂದ ಪರಿಪೂರಕ ಕೋನವೆಂದು ನಾವು ಬರೆಯಬೇಕು. ಐದನೇ ಪ್ರಶ್ನೆ 45 ಡಿಗ್ರಿ ಮತ್ತು 45 ಡಿಗ್ರಿ.
45ಕ್ಕೆ 45 ಕೂಡಿಸಿದಾಗ 90 ಬಂದಿದೆ. 90 ಡಿಗ್ರಿ ಪೂರಕ ಕೋನ. ಪ್ರಶ್ನೆ ನಂಬರ್ 6ರಲ್ಲಿ 80 ಡಿಗ್ರಿ ಪ್ಲಸ್ 10 ಡಿಗ್ರಿ, ಇಲ್ಲಿ 80 ಡಿಗ್ರಿ ಮತ್ತು 10 ಡಿಗ್ರಿಯನ್ನು ಕೊಟ್ಟಿದ್ದಾರೆ. 90 ಡಿಗ್ರಿ ಬಂದಿದೆ. 90 ಡಿಗ್ರಿ ಬಂದಿರುವುದರಿಂದ ಇದು ಕೂಡ ಪೂರಕ ಕೋನವಾಗಿದೆ. ಪ್ರಶ್ನೆ ನಂಬರ್ 4, ಒಂದು ಕೋನವು ಅದರ ಪೂರಕ ಕೋನಕ್ಕೆ ಸಮವಾಗಿದೆ, ಆ ಕೋನವನ್ನು ಕಂಡುಹಿಡಿಯಿರಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಎರಡು ಕೋನಗಳು ಪೂರಕ ಕೋನವಾಗಬೇಕಾದರೆ ಅವು 90 ಡಿಗ್ರಿಗೆ ಸಮನಾಗಿರಬೇಕು. ಇಲ್ಲಿ ಒಂದು ಕೋನವು ಅದರ ಪೂರಕ ಕೋನಕ್ಕೆ ಸಮನಾಗಿದೆ ಎಂದು ಹೇಳುತ್ತಿದ್ದಾರೆ. ಈಗ ನಾವು ಎರಡು ಕೋನಗಳನ್ನು ಸಮಕೋನಗಳು ಎಂದು ತೆಗೆದುಕೊಂಡು x ಮತ್ತು x ಎಂದು ತೆಗೆದುಕೊಂಡು x plus x equals to 90 degree ಎಂದು ತೆಗೆದುಕೊಂಡು ಇಲ್ಲಿ ಪೂರಕ ಕೋನಗಳನ್ನು ಕಂಡುಹಿಡಿಯಬೇಕು. ಇಲ್ಲಿ ಒಂದು ಕೋನವು ಇನ್ನೊಂದು ಕೋನಕ್ಕೆ ಸಮನಾಗಿದೆ ಎಂದು ಹೇಳುತ್ತಿದ್ದಾರೆ ಮತ್ತು ಅವೆರಡು ಪೂರಕ ಕೋನಗಳಾಗಿವೆ. ಆದ್ದರಿಂದ ನಾವು ಆ ಎರಡು ಕೋನಗಳನ್ನು x ಎಂದು ತೆಗೆದುಕೊಳ್ಳೋಣ. ಆದ್ದರಿಂದ ಆ ಎರಡು ಕೋನಗಳನ್ನು x ಎಂದು ತೆಗೆದುಕೊಂಡಾಗ ಈಗ ಪೂರಕ ಕೋನಗಳ ಮೊತ್ತ ನಮಗೆ 90 ಡಿಗ್ರಿ ಆಗುತ್ತದೆ. ಆದ್ದರಿಂದ ಪೂರಕ ಕೋನಗಳ ಮೊತ್ತ ಈಕ್ವಲ್ಸ್ ಟು 90 ಡಿಗ್ರಿ ಎಂದು ನಾವು ಬರೆದಿದ್ದೇವೆ. ಈಗ ಇಲ್ಲಿ ಎರಡು ಕೋನಗಳು x ಆಗಿವೆ. ಆದ್ದರಿಂದ ಎರಡು ಕೋನಗಳನ್ನು x ಮತ್ತು x ಎಂದು ತೆಗೆದುಕೊಂಡು ಕೂಡಿಸಬೇಕು. ಇಲ್ಲಿ ಒಂದು ಕೋನ ಮತ್ತು ಇದು ಪೂರಕ ಕೋನವೆಂದು ಊಹಿಸಿಕೊಳ್ಳಿ. X plus x equals to 90 degree ಬರಬೇಕಾಗಿದೆ. ಇಲ್ಲಿ x plus x ಎಂದರೆ 2x ಆಯಿತು. 2x equals to 90 degree. X ಅನ್ನು ನಾವು ಹಾಗೆ ಇರಿಸೋಣ. x equals to ಇಲ್ಲಿ 90 ಡಿಗ್ರಿಯಲ್ಲಿ ನಾವು ಈಗ 2 ಭಾಗಿಸಬೇಕು. ಇಲ್ಲಿ ಗುಣಿಸಿರುವ 2 ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಭಾಗಿಸುತ್ತದೆ. ಇಲ್ಲಿ 2 ಒಂದ್ಲೆ 2 45ಲೆ 90 ಅಥವಾ 45 ಎರಡ್ಲೆ 90 ಬರುತ್ತದೆ. 45 ಬಂದಿದೆ. ಆದ್ದರಿಂದ ಇಲ್ಲಿ x ನ ಬೆಲೆ 45 ಡಿಗ್ರಿ. ಇಲ್ಲಿ ಇದು ಪೂರಕ ಕೋನ ನಮಗೆ 45 ಡಿಗ್ರಿ ಬಂದಿದೆ. ಇಲ್ಲಿ ಆ ಕೋನವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಆದ್ದರಿಂದ ಆ ಕೋನ ಇಲ್ಲಿ 45 ಡಿಗ್ರಿ. ಪ್ರಶ್ನೆ ನಂಬರ್ 5, ಒಂದು ಕೋನವು ಅದರ ಪರಿಪೂರಕ ಕೋನಕ್ಕೆ ಸಮವಾಗಿದೆ, ಆ ಕೋನವನ್ನು ಕಂಡುಹಿಡಿಯಿರಿ. ಈ ಲೆಕ್ಕವನ್ನು ಕೂಡ ನಾವು ಇಲ್ಲಿ ನಾಲ್ಕನೇ ಲೆಕ್ಕದಂತೆ ಬಿಡಿಸಬೇಕು. ಆದರೆ ಇಲ್ಲಿ ಪರಿಪೂರಕ ಕೋನಕ್ಕೆ ನಾವು 180 ಡಿಗ್ರಿ ಸಮವೆಂದು ತೆಗೆದುಕೊಳ್ಳಬೇಕಾಗಿದೆ. ಇಲ್ಲೂ ಕೂಡ ನಾವು x ಮತ್ತು x ಎಂದು ತೆಗೆದುಕೊಂಡು ಇಲ್ಲಿ ಒಂದು ಕೋನ x ಮತ್ತು ಪರಿಪೂರಕ ಕೋನವು ಕೂಡ x ಎಂದು ನಾವು ತೆಗೆದುಕೊಳ್ಳಬೇಕು, ಏಕೆಂದರೆ ಇವು ಸಮವೆಂದು ಹೇಳಿದ್ದಾರೆ. ಈಗ ನಾವು ಕಂಡುಹಿಡಿಯೋಣ. ಇಲ್ಲೂ ಕೂಡ ನಾವು ಆ ಎರಡು ಕೋನಗಳನ್ನು x ಎಂದು ತೆಗೆದುಕೊಳ್ಳೋಣ. ಆ ಎರಡು ಕೋನಗಳನ್ನು x ಎಂದು ತೆಗೆದುಕೊಂಡಾಗ ಪರಿಪೂರಕ ಕೋನಗಳ ಮೊತ್ತ 180 ಡಿಗ್ರಿ ಆಗಿರುತ್ತದೆ. ಈಗ ಎರಡು ಕೋನಗಳನ್ನು ಒಂದು ಕೋನ x ಮತ್ತು ಪರಿಪೂರಕ ಕೋನವು ಕೂಡ ನಮಗೆ x ಎಂದು ಆಗಿದೆ. X plus x equals to 180 degree. ಇಲ್ಲಿ xಗೆ x ಅನ್ನು ಕೂಡಿಸಿದಾಗ 2x ಬಂದಿದೆ. 2x equals to 180 degree. X equals to 180. ಇಲ್ಲಿ ಗುಣಿಸಿರುವ 2 ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದು ಭಾಗಿಸಿದೆ. ಈಗ ಇಲ್ಲಿ 2 ಒಂದ್ಲೆ 2 ಒಂಬತ್ತಲೆ 18, 1 0 90 ಬಂದಿದೆ. ಆದ್ದರಿಂದ ಇಲ್ಲಿ ಪರಿಪೂರಕ ಕೋನ 90 ಡಿಗ್ರಿ. ಇಲ್ಲಿ ಕೋನವನ್ನು ಕಂಡುಹಿಡಿಯಲು ಹೇಳಿದ್ದಾರೆ. ಆದ್ದರಿಂದ ಆ ಕೋನದ ಅಳತೆ ಇಲ್ಲಿ 90 ಡಿಗ್ರಿ ಆಗಿದೆ. ಪ್ರಶ್ನೆ ನಂಬರ್ 6, ನೀಡಿರುವ ಚಿತ್ರದಲ್ಲಿ ಕೋನ 1 ಮತ್ತು ಕೋನ 2 ಪರಿಪೂರಕ ಕೋನಗಳು. ಕೋನ 1ನ್ನು ಕಡಿಮೆ ಮಾಡಿದಾಗ ಎರಡು ಕೋನಗಳು ಪರಿಪೂರಕ ಕೋನಗಳಾಗಿಯೇ ಉಳಿಯಬೇಕಾದರೆ ಕೋನ 2ರಲ್ಲಿ ಯಾವ ಬದಲಾವಣೆಗಳು ಆಗಬೇಕು ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಇಲ್ಲಿ ನೀವು ನೋಡಬಹುದು, ಇದೊಂದು ಸರಳ ರೇಖೆ, ಅಂದರೆ ಇಲ್ಲಿ ಸರಳ ಕೋನವನ್ನು ನೀವು ಗಮನಿಸಬಹುದಾಗಿದೆ. ಇಲ್ಲಿ ಈ ಸರಳ ಕೋನದಲ್ಲಿ 180 ಡಿಗ್ರಿ ಕೋನವಾಗುತ್ತದೆ. ಈಗ 180 ಡಿಗ್ರಿ ಎಂದರೆ ಇವು ಪರಿಪೂರಕ ಕೋನಗಳು. ಕೋನ 1 ಮತ್ತು ಕೋನ 2 ಕೂಡಿಸಿದಾಗ ನಮಗೆ ಇಲ್ಲಿ 180 ಡಿಗ್ರಿ ಬರಬೇಕು. ಇಲ್ಲಿ ಕೇಳಿರುವ ಪ್ರಶ್ನೆ, ಒಂದನ್ನು ಕಡಿಮೆ ಮಾಡಿದಾಗ, ಇಲ್ಲಿ ಕೋನ 1ನ್ನು ನಾವು ಕಡಿಮೆ ಮಾಡಿದಾಗ ಅಂದರೆ ಇಲ್ಲಿರುವ ಗೆರೆಯನ್ನು ನಾವು ಈ ರೀತಿಯಾಗಿ ಸರಿಸಿದಾಗ ಎಂದು ಊಹಿಸಿಕೊಳ್ಳಿ. ಈ ಗೆರೆಯನ್ನು ಸರಿಸಿದಾಗ ಆಗ ಇಲ್ಲಿ ಕೋನ ಕಡಿಮೆಯಾಗುತ್ತದೆ. ಕೋನ ಕಡಿಮೆಯಾದಾಗ ಎರಡು ಕೋನಗಳು ಪರಿಪೂರಕ ಕೋನಗಳಾಗಿಯೇ ಉಳಿಯಬೇಕಾದರೆ, ಈ ಎರಡು ಕೋನಗಳು ಪುನಃ ಪರಿಪೂರಕ ಕೋನವಾಗಬೇಕಾದರೆ ಎರಡರಲ್ಲಿ ಯಾವ ರೀತಿ ಬದಲಾವಣೆಯಾಗುತ್ತದೆ ಎಂದು ನಾವು ಬರೆಯಬೇಕು. ಇಲ್ಲಿ ನೀವು ಗಮನಿಸಿ, ಇಲ್ಲಿ ಈ ಗೆರೆಯನ್ನು ನಾವು ಒಂದನ್ನು ಕಡಿಮೆ ಮಾಡಿದಾಗ ಇಲ್ಲಿ ಎರಡರ ಅಳತೆ ಹೆಚ್ಚಾಗುತ್ತದೆ. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಈ ಗೆರೆಯನ್ನು ನಾವು ಈ ಕಡೆ ತಂದಾಗ ಇಲ್ಲಿ ಎರಡರ ಅಳತೆ ಹೆಚ್ಚಾಗುತ್ತದೆ ಮತ್ತು ಒಂದರ ಅಳತೆ ಇಲ್ಲಿ ಕಡಿಮೆಯಾಗುತ್ತದೆ ಎಂದು ನಾವು ಬರೆದಿದ್ದೇವೆ. ಉತ್ತರದಲ್ಲಿ ಈ ರೀತಿ ಬರೆಯಿರಿ. ಕೋನ 1 ಮತ್ತು ಕೋನ 2 ಪರಿಪೂರಕ ಕೋನಗಳು, ಇದನ್ನು ಅವರೇ ಕೊಟ್ಟಿದ್ದಾರೆ. ಕೋನ 1 ಮತ್ತು ಕೋನ 2 ಕೂಡಿಸಿದಾಗ 180 ಡಿಗ್ರಿ ಆಗಬೇಕು, ಏಕೆಂದರೆ ಇಲ್ಲಿ ಪರಿಪೂರಕ ಕೋನಗಳು ಎಂದು ನಾವು ಬರೆದಿದ್ದೇವೆ. ಈಗ ಇಲ್ಲಿ ಕೋನ 1ನ್ನು ಕಡಿಮೆ ಮಾಡಿದಾಗ ಎರಡು ಕೋನಗಳು ಪರಿಪೂರಕ ಕೋನಗಳಾಗಿ ಉಳಿಯಬೇಕಾದರೆ ಕೋನ 2ರ ಅಳತೆ ಹೆಚ್ಚಾಗಬೇಕು. ಇದನ್ನೇ ನಾವು ಅಲ್ಲಿ ಚರ್ಚಿಸಿದ್ದೇವೆ. ಈಗ ಇಲ್ಲಿ ನೀವು ನೋಡಬಹುದು, ಈ ಗೆರೆಯನ್ನು ನಾವು ಈ ಕಡೆ ತಂದಾಗ ಇಲ್ಲಿ ಎರಡು ಕೋನದ ಅಳತೆ ಅಥವಾ ಎರಡನೇ ಕೋನದ ಅಳತೆಯು ಹೆಚ್ಚಾಗುತ್ತದೆ. ಆದ್ದರಿಂದ ಇಲ್ಲಿ ಎರಡರ ಅಳತೆಯು ಹೆಚ್ಚಾಗಬೇಕು ಎಂದು ನೀವು ಬರೆಯಬೇಕು. ಇಲ್ಲಿ ಕೋನವೊಂದನ್ನು ಕಡಿಮೆ ಮಾಡಿದಾಗ ಎರಡು ಕೋನಗಳು ಪರಿಪೂರಕ ಕೋನಗಳಾಗಿ ಉಳಿಯಬೇಕಾದರೆ ಕೋನ ಎರಡರ ಅಳತೆಯು ಹೆಚ್ಚಾಗಬೇಕು ಎಂದು ನಾವು ಬರೆಯಬೇಕಾಗಿದೆ. ಪ್ರಶ್ನೆ ನಂಬರ್ 7, ಎರಡು ಕೋನಗಳು ಲಘು ಕೋನಗಳಾದಾಗ, ಅಧಿಕ ಕೋನಗಳಾದಾಗ, ಲಂಬ ಕೋನಗಳಾದಾಗ ಪರಿಪೂರಕ ಕೋನಗಳಾಗಬಹುದೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಈಗ ಎರಡು ಕೋನಗಳು ಅಂದರೆ ಎರಡು ಲಘು ಕೋನಗಳು ಇಲ್ಲಿ ಪರಿಪೂರಕ ಕೋನಗಳಾಗಬಹುದೇ ಅಥವಾ ಎರಡು ಕೋನಗಳು ಅಧಿಕ ಕೋನ ಅಂದರೆ ವಿಶಾಲ ಕೋನವಾದಾಗ ಪರಿಪೂರಕ ಕೋನಗಳಾಗುತ್ತವೆಯೇ ಮತ್ತು ಎರಡು ಕೋನಗಳು ಲಂಬ ಕೋನಗಳಾದಾಗ ಪರಿಪೂರಕ ಕೋನಗಳಾಗುತ್ತದೆ ಎಂದು ನಾವು ಒಂದೊಂದಾಗಿ ಈಗ ಉತ್ತರಿಸೋಣ. ಮೊದಲನೆಯದಾಗಿ ಎರಡು ಕೋನಗಳು ಲಘು ಕೋನಗಳಾದಾಗ ಇಲ್ಲಿ ಎರಡು ಕೋನಗಳು ಲಘು ಕೋನವಾದಾಗ ಅವು ಪರಿಪೂರಕ ಕೋನವಾಗಲು ಸಾಧ್ಯವಿಲ್ಲ. ಇಲ್ಲಿ ನೀವು ಉದಾಹರಣೆಯನ್ನ ಗಮನಿಸಬಹುದು. ಎರಡು ಲಘು ಕೋನಗಳನ್ನು ನಾವು ಬರೆದಿದ್ದೇವೆ, 80 ಡಿಗ್ರಿ ಮತ್ತು 70 ಡಿಗ್ರಿ. ಇವೆರಡು ಲಘು ಕೋನಗಳಾಗಿವೆ. ಆದರೆ ಕೂಡಿಸಿದಾಗ ಇಲ್ಲಿ ಪರಿಪೂರಕ ಕೋನ ಆಗುತ್ತಿಲ್ಲ. ಪರಿಪೂರಕ ಕೋನವೆಂದರೆ ನಮಗೆ ಇಲ್ಲಿ 180 ಡಿಗ್ರಿಗೆ ಸಮನಾಗಬೇಕು. ಇಲ್ಲಿ 150 ಡಿಗ್ರಿ ಬಂದಿದೆ. ಇದೇ ರೀತಿಯಾಗಿ ನೀವು ಬೇರೆ ಯಾವುದೇ ಲಘು ಕೋನಗಳನ್ನು ಕೂಡಿಸಿದಾಗಲೂ ಕೂಡ ಪರಿಪೂರಕ ಕೋನವನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಇಲ್ಲಿ ಕೋನವಾಗಲು ಸಾಧ್ಯವಿಲ್ಲ ಎಂದು ನಾವು ಬರೆದಿದ್ದೇವೆ. ಎರಡನೆಯದಾಗಿ, ಎರಡು ಕೋನಗಳು ಅಧಿಕ ಕೋನವಾದಾಗ, ಇಲ್ಲಿ ಅಧಿಕ ಕೋನವೆಂದರೆ ವಿಶಾಲ ಕೋನವೆಂದು ನೀವು ಊಹಿಸಬೇಕು. ಎರಡು ಕೋನಗಳು ಅಧಿಕ ಕೋನವಾದಾಗ ಅವು ಪರಿಪೂರಕ ಕೋನವಾಗಲು ಸಾಧ್ಯವಿಲ್ಲ ಎಂದು ನಾವು ಬರೆದಿದ್ದೇವೆ. ಈಗ ಮೂರನೆಯದಾಗಿ, ಎರಡು ಕೋನಗಳು ಲಂಬ ಕೋನವಾದಾಗ ಅವು ಪರಿಪೂರಕ ಕೋನವಾಗುತ್ತವೆ. ನೀವು ನೋಡಬಹುದು, ಎರಡು ಕೋನಗಳು ಲಂಬ ಕೋನವಾದಾಗ ಇಲ್ಲಿ ಎರಡು ಕೋನ ಎಂದರೆ 90 ಡಿಗ್ರಿ ಮತ್ತು 90 ಡಿಗ್ರಿ ಎಂದು ಅರ್ಥ. 90ಕ್ಕೆ 90 ಕೂಡಿಸಿದಾಗ 180 ಡಿಗ್ರಿ ಬರುತ್ತದೆ. ಇಲ್ಲಿ ನಾವು ಎರಡನೆಯದಾಗಿ ಉದಾಹರಣೆ ಬರೆಯೋಣ. ಉದಾಹರಣೆ, ಎರಡು ವಿಶಾಲ ಕೋನಗಳನ್ನು ತೆಗೆದುಕೊಂಡಾಗ, ವಿಶಾಲ ಕೋನಗಳು ಎಂದರೆ 90 ಡಿಗ್ರಿಗಿಂತ ಹೆಚ್ಚಿಗೆ ಅಳತೆ ಹೊಂದಿರುವ ಕೋನಗಳು. ಇಲ್ಲಿ ಒಂದು ಕೋನ 100 ಡಿಗ್ರಿ ಮತ್ತು ಇನ್ನೊಂದು ಕೋನವನ್ನು ನಾವು 98 ಡಿಗ್ರಿ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಇವೆರಡನ್ನು ಕೂಡಿಸಿದಾಗ 198 ಡಿಗ್ರಿ ಬಂದಿದೆ. ಪರಿಪೂರಕ ಕೋನವಾಗಬೇಕಾದರೆ ನಮಗೆ 180 ಡಿಗ್ರಿ ಆಗಬೇಕು. ಇಲ್ಲಿ ನೀವು ಗಮನಿಸಬಹುದು, ಎರಡು ಕೋನಗಳು ಲಘು ಕೋನವಾಗಿದ್ದಾಗ ಅವು 180 ಡಿಗ್ರಿಗಿಂತ ಕಡಿಮೆ ಬರುತ್ತವೆ. ಎರಡು ಕೋನಗಳು ಅಧಿಕವಾದಾಗ ಅವುಗಳ ಮೊತ್ತ ನಮಗೆ 180ಕ್ಕಿಂತ ಜಾಸ್ತಿ ಬರುತ್ತದೆ. ಆದ್ದರಿಂದ ಇವೆರಡು ಪರಿಪೂರಕ ಕೋನಗಳಾಗಲು ಸಾಧ್ಯವಿಲ್ಲ. ಆದರೆ ಲಂಬ ಕೋನವಾದಾಗ 90 ಡಿಗ್ರಿ ಮತ್ತು 90 ಡಿಗ್ರಿ ಸೇರಿ ನಮಗೆ 180 ಡಿಗ್ರಿ ಬರುತ್ತದೆ. ಆದ್ದರಿಂದ ಇದು ಪರಿಪೂರಕ ಕೋನವಾಗುತ್ತದೆ ಎಂದು ನೀವು ಗಮನಿಸಬಹುದು. ಪ್ರಶ್ನೆ ನಂಬರ್ 8, ಒಂದು ಕೋನದ ಅಳತೆ 45 ಡಿಗ್ರಿಗಿಂತ ಹೆಚ್ಚಾಗಿದೆ. ಅದರ ಪೂರಕ ಕೋನವು 45 ಡಿಗ್ರಿಗಿಂತ ಹೆಚ್ಚಾಗಿರುತ್ತದೆಯೇ ಅಥವಾ 45 ಡಿಗ್ರಿಗೆ ಸಮವಾಗಿರುತ್ತದೆಯೇ ಅಥವಾ 45 ಡಿಗ್ರಿಗಿಂತ ಕಡಿಮೆಯಾಗಿರುತ್ತದೆಯೇ ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಇಲ್ಲಿ ಪೂರಕ ಕೋನವೆಂದರೆ 90 ಡಿಗ್ರಿ ಎಂದು ನೀವು ಗಮನಿಸಿ. ಒಂದು ಕೋನದ ಅಳತೆ ಇಲ್ಲಿ 45 ಡಿಗ್ರಿಗಿಂತ ಹೆಚ್ಚಾಗಿದೆ. 45 ಡಿಗ್ರಿಗಿಂತ ಹೆಚ್ಚಾದಾಗ ಇಲ್ಲಿ ನೀವು ನೋಡಬಹುದು, 45ಕ್ಕೆ 45 ಕೂಡಿಸಿದಾಗ ನಮಗೆ 90 ಡಿಗ್ರಿ ಬರುತ್ತದೆ. ಇಲ್ಲಿ 45ಕ್ಕಿಂತ ಹೆಚ್ಚಾದಾಗ ಉದಾಹರಣೆಯಾಗಿ ನಾವು 50 ಎಂದು ತೆಗೆದುಕೊಳ್ಳೋಣ. ಹೆಚ್ಚಾದಾಗ ಇದರ ಪೂರಕ ಕೋನ ನಮಗೆ 45 ಡಿಗ್ರಿಗಿಂತ ಕಡಿಮೆ ಬರಬೇಕು. ಅಂದರೆ ಇಲ್ಲಿ 50 ಇದ್ದಾಗ ನಾವು 40 ಎಂದು ತೆಗೆದುಕೊಂಡಾಗ 90 ಡಿಗ್ರಿ ಬರುತ್ತದೆ. ಆದ್ದರಿಂದ ಇಲ್ಲಿ 45 ಡಿಗ್ರಿಗಿಂತ ಕಡಿಮೆ ಇದ್ದಾಗ ನಮಗೆ ಪೂರಕ ಕೋನವು ದೊರೆಯುತ್ತದೆ.
ಇಲ್ಲಿ ಒಂದು ಕೋನದ ಅಳತೆ 45 ಡಿಗ್ರಿಗಿಂತ ಹೆಚ್ಚಾಗಿದೆ, ಅದರ ಪೂರಕ ಕೋನವು 45 ಡಿಗ್ರಿಗಿಂತ ಕಡಿಮೆಯಾಗುತ್ತದೆ ಎಂದು ನಾವು ಬರೆದಿದ್ದೇವೆ. ಇಲ್ಲಿ ನೀವು ಚಿತ್ರದಲ್ಲೂ ಕೂಡ ಗಮನಿಸಬಹುದು. ಇಲ್ಲಿ 90 ಡಿಗ್ರಿಗೆ ಸಮನಾಗಿರುವುದರಿಂದ ನಾವು ಈ ಎರಡು ಕೋನಗಳನ್ನು ಪೂರಕ ಕೋನಗಳು ಎಂದು ಕರೆಯುತ್ತೇವೆ. ಇಲ್ಲಿ ಪ್ರಶ್ನೆಯಲ್ಲಿ ಒಂದು ಕೋನದ ಅಳತೆ 45 ಡಿಗ್ರಿಗಿಂತ ಹೆಚ್ಚಾಗಿದೆ ಎಂದು ಹೇಳುತ್ತಿದ್ದಾರೆ. ಇಲ್ಲಿ 45 ಡಿಗ್ರಿ ಎಂದರೆ ಮಧ್ಯರೇಖೆ. 45 ಡಿಗ್ರಿಗಿಂತ ಹೆಚ್ಚಾದಾಗ ಅದರ ಪೂರಕ ಕೋನ ಇಲ್ಲಿ ನೀವು ಗಮನಿಸಬಹುದು 45 ಡಿಗ್ರಿಗಿಂತ ಕಡಿಮೆ ಬರುತ್ತದೆ. ಆದ್ದರಿಂದ 45 ಡಿಗ್ರಿಗಿಂತ ಕಡಿಮೆಯಾಗುತ್ತದೆ ಎಂದು ನೀವು ಉತ್ತರದಲ್ಲಿ ಬರೆಯಬೇಕು. ಪ್ರಶ್ನೆ ನಂಬರ್ 9, ಚಿತ್ರದಲ್ಲಿ ಮೊದಲನೇ ಪ್ರಶ್ನೆ ಕೋನ 2ಕ್ಕೆ ಕೋನ 1 ಪಾರ್ಶ್ವಕೋನವೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಕೋನ 1 ಮತ್ತು ಕೋನ 2 ಗಮನಿಸಿ. ಕೋನ 1 ಮತ್ತು ಕೋನ 2 ಪಕ್ಕದಲ್ಲೇ ಇರುವ ಕೋನಗಳಾಗಿದ್ದಾವೆ, ಆದ್ದರಿಂದ ಇವು ಪಾರ್ಶ್ವಕೋನಗಳು. ಆದ್ದರಿಂದ ಮೊದಲನೇ ಪ್ರಶ್ನೆಗೆ ಸರಿ, ಕೋನ 2ಕ್ಕೆ ಕೋನ 1 ಪಾರ್ಶ್ವಕೋನವಾಗಿದೆ ಎಂದು ನಾವು ಬರೆಯಬೇಕು. ಪ್ರಶ್ನೆ 2, ಕೋನ AOEಗೆ ಕೋನ AOC ಪಾರ್ಶ್ವಕೋನವೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಕೋನವನ್ನು ಗಮನಿಸಿ. ಕೋನ AOE ಮತ್ತು ಕೋನ AOC ಇವು ಪಾರ್ಶ್ವಕೋನಗಳಲ್ಲ, ಏಕೆಂದರೆ ಕೋನ AOEಯಲ್ಲೇ ಕೋನ AOCಯು ಕೂಡ ಬಂದಿದೆ. ಇವು ಪಕ್ಕದ ಕೋನಗಳಲ್ಲ, ಆದ್ದರಿಂದ ತಪ್ಪು ಎಂದು ನಾವು ಬರೆಯಬೇಕು. ಆದ್ದರಿಂದ ಎರಡನೇ ಪ್ರಶ್ನೆ ತಪ್ಪು. ಕೋನ AOEಗೆ ಕೋನ AOC ಪಾರ್ಶ್ವಕೋನ ಅಲ್ಲ. ಪ್ರಶ್ನೆ ನಂಬರ್ 3, ಕೋನ COE ಮತ್ತು ಕೋನ EOD ಸರಳ ಯುಗ್ಮಗಳಾಗುತ್ತದೆಯೇ ಎಂದು ಕೇಳುತ್ತಿದ್ದಾರೆ. ಕೋನ ನೋಡೋಣ. ಕೋನ COE ಮತ್ತು ಕೋನ EOD ಇಲ್ಲಿ ನೀವು ನೋಡಬಹುದು. ಈ ಎರಡು ಕೋನಗಳು ಒಂದೇ ಸರಳ ರೇಖೆಯ ಮೇಲಿವೆ, ಆದ್ದರಿಂದ ಇದು ಸರಳ ಯುಗ್ಮವಾಗುತ್ತದೆ. ಸರಿ ಎಂದು ನಾವು ಬರೆಯೋಣ. ಇಲ್ಲಿ ಗಮನಿಸಿ, ಕೋನ COE ಮತ್ತು ಕೋನ COD ಇವು ಇದೊಂದೇ ಸರಳ ರೇಖೆಯ ಮೇಲೆ ಬಂದಿವೆ, ಆದ್ದರಿಂದ ಸರಿ ಎಂದು ಬರೆಯಬೇಕು. ಸರಿ, ಕೋನ COE ಮತ್ತು ಕೋನ EOD ಸರಳ ಯುಗ್ಮಗಳು. ಪ್ರಶ್ನೆ ನಂಬರ್ 4, ಕೋನ BOD ಮತ್ತು ಕೋನ DOA ಪರಿಪೂರಕ ಕೋನಗಳಾಗುತ್ತದೆಯೇ ಎಂದು ಕೇಳುತ್ತಿದ್ದಾರೆ. ನೋಡೋಣ. ಕೋನ BOD ಮತ್ತು ಕೋನ DOA ಇಲ್ಲಿ ನೀವು ನೋಡಬಹುದು. ಈ ಎರಡು ಕೋನಗಳು ಕೂಡ ಇಲ್ಲಿ ಒಂದೇ ಸರಳ ರೇಖೆಯ ಮೇಲಿದೆ. ಇಲ್ಲಿ ಈ ಎರಡು ಸರಳ ರೇಖೆಯ ಮೇಲೆ ಇರುವ ಕೋನಗಳು 180 ಡಿಗ್ರಿಗೆ ಸಮನಾಗಬೇಕು. ಇಲ್ಲಿ ಈ ಸರಳ ರೇಖೆಯ ಮೇಲಿದ್ದಾಗ ಈ ರೀತಿಯಾಗಿ ನೀವು ನೋಡಬಹುದು. ಇಲ್ಲಿ ಪಾರ್ಶ್ವಕೋನಗಳ ಮೊತ್ತ ನಮಗೆ 180 ಡಿಗ್ರಿಯಾಗಿರುತ್ತದೆ. 180 ಡಿಗ್ರಿಗೆ ಸಮನಾಗಿರುವ ಕೋನವನ್ನು ನಾವು ಪರಿಪೂರಕ ಕೋನಗಳು ಎಂದು ಕರೆಯುತ್ತೇವೆ. ಆದ್ದರಿಂದ ಇದು ಸರಿಯಾಗಿದೆ.
ಸರಿ, ಇಲ್ಲಿ BOD ಮತ್ತು ಕೋನ DOA ಪರಿಪೂರಕ ಕೋನಗಳು. ಪ್ರಶ್ನೆ ನಂಬರ್ 5, ಕೋನ 4ಕ್ಕೆ ಕೋನ 1 ಶೃಂಗಾಭಿಮುಖ ಕೋನವಾಗುತ್ತದೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನೀವು ಗಮನಿಸಿ, ಕೋನ 4 ಮತ್ತು ಕೋನ 1 ಇಲ್ಲಿ ಈ ಎರಡು ಸರಳ ರೇಖೆಯ ಮಧ್ಯದಲ್ಲಿರುವಂತಹ ಕೋನಗಳಾಗಿದ್ದಾವೆ. ಇವು ಶೃಂಗಾಭಿಮುಖ ಕೋನಗಳು. ಸರಿ, ಕೋನ 4ಕ್ಕೆ ಕೋನ 1 ಶೃಂಗಾಭಿಮುಖ ಕೋನವಾಗಿದೆ. ಪ್ರಶ್ನೆ ನಂಬರ್ 6, ಕೋನ 5ಕ್ಕೆ ಶೃಂಗಾಭಿಮುಖ ಕೋನ ಯಾವುದು ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಕೋನ 5ಕ್ಕೆ ಶೃಂಗಾಭಿಮುಖವಾಗಿ ನಾವು ಕೋನವನ್ನು ನೋಡಬೇಕು. ಇಲ್ಲಿ ಈ ರೀತಿಯಾಗಿ ನೀವು ಎರಡು ಸರಳ ರೇಖೆಯನ್ನು ಗಮನಿಸಿದಾಗ ಇಲ್ಲಿ ಈ ರೀತಿಯಾಗಿಯೇ ಇಲ್ಲಿ ಇನ್ನೊಂದು ಕೋನವನ್ನು ನೀವು ನೋಡಬೇಕು. COB ಆಗಿದೆ. ಆದ್ದರಿಂದ ಕೋನ 5ಕ್ಕೆ ಶೃಂಗಾಭಿಮುಖ ಕೋನ COB. ಪ್ರಶ್ನೆ ನಂಬರ್ 10, ಚಿತ್ರದಲ್ಲಿ ಯಾವ ಜೋಡಿ ಕೋನಗಳು ಶೃಂಗಾಭಿಮುಖ ಕೋನಗಳು ಮತ್ತು ಸರಳ ಯುಗ್ಮಗಳು ಆಗುತ್ತದೆ ಎಂದು ಕೇಳುತ್ತಿದ್ದಾರೆ. ಈಗ ನಾವು ಶೃಂಗಾಭಿಮುಖ ಕೋನ ಮತ್ತು ಸರಳ ಯುಗ್ಮಗಳನ್ನು ಬರೆಯೋಣ. ಇಲ್ಲಿ ಈ ಚಿತ್ರದಲ್ಲಿ ಶೃಂಗಾಭಿಮುಖ ಕೋನಗಳು 5ನೇ ಕೋನ ಮತ್ತು ಇಲ್ಲಿ ನೀವು ನೋಡಬಹುದು 3 ಮತ್ತು 2ನೇ ಕೋನವನ್ನು ಸೇರಿಸಿದಾಗ ಇಲ್ಲಿ 5ನೇ ಕೋನದ ಶೃಂಗಾಭಿಮುಖ ಕೋನ ದೊರೆಯುತ್ತದೆ ಮತ್ತು 4 ಮತ್ತು 1 ಇವು ಕೂಡ ಶೃಂಗಾಭಿಮುಖ ಕೋನಗಳಾಗಿದ್ದಾವೆ. ಶೃಂಗಾಭಿಮುಖ ಕೋನಗಳು 1 ಮತ್ತು 4, 5 ಮತ್ತು 2 ಪ್ಲಸ್ 3 ಎಂದು ಬರೆದಿದ್ದೇವೆ. ಅಂದರೆ 5ಕ್ಕೆ ಇಲ್ಲಿ 2ನೇ ಕೋನ ಮತ್ತು 3ನೇ ಕೋನವನ್ನು ಸೇರಿಸಿದಾಗ 5ನೇ ಕೋನಕ್ಕೆ ಶೃಂಗಾಭಿಮುಖ ಕೋನವಾಗುತ್ತದೆ. ಸರಳ ಯುಗ್ಮಗಳು 5 ಮತ್ತು 1, 4 ಮತ್ತು 5 ಎಂದು ಬರೆದಿದ್ದೇವೆ. ಸರಳ ಯುಗ್ಮಗಳು ಎಂದರೆ ಸರಳ ರೇಖೆಯ ಮೇಲೆ ಇರುವಂತಹ ಎರಡು ಕೋನಗಳು. ಈಗ ನಾವು ನೋಡೋಣ. ಇಲ್ಲಿ 5 ಮತ್ತು 1, ಇಲ್ಲಿ ಕೋನ 5 ಮತ್ತು ಕೋನ 1 ಒಂದೇ ಸರಳ ರೇಖೆಯ ಮೇಲಿದೆ. ಅಂದರೆ ಸರಳ ಯುಗ್ಮಗಳು ಎಂದರೆ ಇಲ್ಲಿ ಸರಳ ಕೋನ 180 ಡಿಗ್ರಿಗೆ ಇಲ್ಲಿ ಈ ಎರಡು ಕೋನಗಳು ಸಮನಾಗುತ್ತವೆ. ಮತ್ತು ಇಲ್ಲಿ 4 ಮತ್ತು 5 ಈ ಎರಡು ಕೋನಗಳು ಕೂಡ ಇಲ್ಲಿ ಒಂದೇ ಸರಳ ರೇಖೆಯ ಮೇಲಿವೆ. ಇದು ಕೂಡ 180 ಡಿಗ್ರಿಗೆ ಸಮನಾಗಿದೆ. ಆದ್ದರಿಂದ 4 5 ಮತ್ತು 5 ಮತ್ತು 1 ಇವು ಸರಳ ಯುಗ್ಮಗಳಾಗಿದ್ದಾವೆ. ಆದ್ದರಿಂದ ಇಲ್ಲಿ 5 ಮತ್ತು 1, 4 ಮತ್ತು 5 ಎಂದು ಬರೆಯಬೇಕು. ಪ್ರಶ್ನೆ 11, ಚಿತ್ರದಲ್ಲಿ ಕೋನ 2ಕ್ಕೆ ಕೋನ 1 ಪಾರ್ಶ್ವಕೋನವೇ ಕಾರಣ ಕೊಡಿ. ಇಲ್ಲಿ ಒಂದು ಚಿತ್ರವನ್ನು ಕೊಡಲಾಗಿದೆ, ಕೋನ 1 ಮತ್ತು ಕೋನ 2. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಪಾರ್ಶ್ವಕೋನಗಳಾಗಲು ಒಂದರ ಪಕ್ಕದಲ್ಲಿ ನಾವು ಇನ್ನೊಂದು ಕೋನವನ್ನು ಇರಿಸಿದಾಗ ಅವು ಪಾರ್ಶ್ವಕೋನಗಳಾಗುತ್ತವೆ ಮತ್ತು ಪಾರ್ಶ್ವಕೋನಗಳಿಗೆ ಒಂದೇ ಶೃಂಗವಿರುತ್ತದೆ. ಇಲ್ಲಿ ಶೃಂಗಗಳು ಬೇರೆ ಬೇರೆ ಆಗಿದ್ದಾವೆ, ಆದ್ದರಿಂದ ಇದು ಪಾರ್ಶ್ವಕೋನವಲ್ಲ. ಈಗ ನಾವು ಉತ್ತರಿಸೋಣ. ಇಲ್ಲಿ ಕೋನ 1 ಮತ್ತು ಕೋನ 2 ಪಾರ್ಶ್ವಕೋನಗಳಲ್ಲ, ಏಕೆಂದರೆ ಅವುಗಳ ಶೃಂಗಗಳು ಒಂದೇ ಅಲ್ಲ ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಪಾರ್ಶ್ವಕೋನಗಳಲ್ಲ ಎಂದು ಕೂಡ ಬರೆಯಬೇಕು ಮತ್ತು ಇಲ್ಲಿ ಕಾರಣವನ್ನು ಕೂಡ ನಾವು ಕೊಟ್ಟಿದ್ದೇವೆ, ಏಕೆಂದರೆ ಅವುಗಳ ಶೃಂಗಗಳು ಒಂದೇ ಅಲ್ಲ. ಇಲ್ಲಿ ಶೃಂಗಗಳು ಬೇರೆ ಬೇರೆ ಆಗಿವೆ, ಆದ್ದರಿಂದ ಅವು ಪಾರ್ಶ್ವಕೋನಗಳಲ್ಲ.
ಪ್ರಶ್ನೆ ನಂಬರ್ 12, ಮುಂದಿನ ಪ್ರತಿಯೊಂದರಲ್ಲೂ ಎಕ್ಸ್, ವೈ ಮತ್ತು ಝಡ್ ಕೋನಗಳ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡಬಹುದು ಎಕ್ಸ್, ವೈ, ಝಡ್, ಇಲ್ಲೂ ಕೂಡ ಎಕ್ಸ್, ವೈ, ಝಡ್. ಈ ಮೂರು ಕೋನಗಳ ಬೆಲೆಯನ್ನು ಈಗ ನಾವು ಕಂಡುಹಿಡಿಯಬೇಕು. ಎಕ್ಸ್ ಈಕ್ವಲ್ಸ್ ಟು 55 ಡಿಗ್ರಿ. ಇಲ್ಲಿ ನೀವು ನೋಡಬಹುದು ಎಕ್ಸ್ ಮತ್ತು ಇಲ್ಲಿ ಈ ಕೋನಗಳು ಶೃಂಗಾಭಿಮುಖ ಕೋನಗಳಾಗಿದ್ದಾವೆ. ಶೃಂಗಾಭಿಮುಖ ಕೋನಗಳು ಒಂದಕ್ಕೊಂದು ಸಮ. ಆದ್ದರಿಂದ ಎಕ್ಸ್ ಡಿಗ್ರಿ ಈಕ್ವಲ್ಸ್ ಟು 55 ಡಿಗ್ರಿ, ಏಕೆಂದರೆ ಶೃಂಗಾಭಿಮುಖ ಕೋನಗಳು ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಈಗ ನೀವು ನೋಡಬಹುದು, ಇಲ್ಲಿ ಒಂದು ಸರಳ ರೇಖೆಯ ಮೇಲೆ ವೈ ಮತ್ತು 55 ಡಿಗ್ರಿ ಇದೆ. ಇಲ್ಲಿ ಈ ಎರಡು ಕೋನಗಳನ್ನು ನಾವು ಕೂಡಿಸಿದಾಗ 180 ಡಿಗ್ರಿಯನ್ನು ಪಡೆಯುತ್ತೇವೆ, ಏಕೆಂದರೆ ಅವು ಎರಡು ಕೂಡ ಸರಳ ಯುಗ್ಮಗಳಾಗುತ್ತವೆ. ಆದ್ದರಿಂದ y plus 55 degree equals to 180 degree. Y equals to ಇಲ್ಲಿ 180ರಲ್ಲಿ 55 ಡಿಗ್ರಿಯನ್ನು ಕಳೆದಾಗ 125 ಡಿಗ್ರಿ ಬಂದಿದೆ. ಇದು ವೈ ಕೋನ. ಇಲ್ಲಿ ವೈ ಕೋನ 125 ಡಿಗ್ರಿ. ವೈ ಕೋನಕ್ಕೆ ಶೃಂಗಾಭಿಮುಖವಾಗಿ ಇಲ್ಲಿ ಝಡ್ ಕೋನವಿದೆ. ಆದ್ದರಿಂದ ಇವೆರಡು ಶೃಂಗಾಭಿಮುಖ ಕೋನಗಳಾಗಿರುವುದರಿಂದ ಇಲ್ಲಿ ಝಡ್ ಕೋನವು ಕೂಡ 125 ಡಿಗ್ರಿ ಆಗುತ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ ಕೋನ 55 ಡಿಗ್ರಿ, ವೈ ಕೋನ 125 ಡಿಗ್ರಿ ಬಂದಿದೆ. ಶೃಂಗಾಭಿಮುಖವಾಗಿ ಝಡ್ ಕೋನವಿರುವುದರಿಂದ ಇಲ್ಲಿ ಝಡ್ ಕೋನವು ಕೂಡ 125 ಡಿಗ್ರಿ. ಈಗ ಇಲ್ಲಿ ಎರಡನೇ ಚಿತ್ರವನ್ನ ಗಮನಿಸೋಣ. ಇಲ್ಲಿ ಎಕ್ಸ್, ವೈ ಮತ್ತು ಝಡ್ಗಳ ಬೆಲೆಯನ್ನ ಕಂಡುಹಿಡಿಯಬೇಕು. ಇಲ್ಲಿ ಒಂದು ಸರಳ ರೇಖೆಯ ಮೇಲೆ ಮೂರು ಕೋನಗಳನ್ನ ಕೊಡಲಾಗಿದೆ. ಈ ಮೂರು ಕೋನಗಳನ್ನು ಕೂಡಿಸಿದಾಗ ನಮಗೆ ಇಲ್ಲಿ 180 ಡಿಗ್ರಿ ಬರಬೇಕು, ಏಕೆಂದರೆ ಇವು ಮೂರುಗಳು ಕೂಡ ಸರಳ ಯುಗ್ಮಗಳಾಗಿದ್ದಾವೆ. ಈಗ ನಾವು ಈ ಮೂರನ್ನು ಕೂಡಿಸೋಣ. 40 ಡಿಗ್ರಿ, ಎಕ್ಸ್ ಡಿಗ್ರಿ ಮತ್ತು 25 degree. 40 plus X plus 25 degree equals to 180 degree, ಏಕೆಂದರೆ ಸರಳ ಯುಗ್ಮಗಳು ಎಂದು ನೀವು ಬರೆಯಬಹುದು. ಸರಳ ಯುಗ್ಮಗಳು. ಈಗ ಇಲ್ಲಿ 40ಕ್ಕೆ 25ನ್ನು ಕೂಡಿಸಿದಾಗ 65 ಬಂದಿದೆ. ಎಕ್ಸ್ ಪ್ಲಸ್ 65 equals to 180 degree. X equals to 180ರಲ್ಲಿ 65 ಡಿಗ್ರಿಯನ್ನು ಕಳೆದಾಗ 115 ಡಿಗ್ರಿ ಬಂದಿದೆ. ಇದು ಎಕ್ಸ್ ಕೋನದ ಅಳತೆ. ಎಕ್ಸ್ ಕೋನ 115 ಡಿಗ್ರಿ. ಇಲ್ಲಿ ನೀವು ನೋಡಬಹುದು, ಇಲ್ಲಿ 40 ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಈ ಸರಳ ರೇಖೆಯ ಮೇಲೆ ಈ ಎರಡು ಕೋನಗಳಿವೆ. ಇಲ್ಲಿ 40 ಡಿಗ್ರಿಗೆ ವಾಯ್ ಕೋನವನ್ನು ನಾವು ಸೇರಿಸಿದಾಗ 180 ಡಿಗ್ರಿ ಬರಬೇಕು, ಏಕೆಂದರೆ ಇವು ಕೂಡ ಸರಳ ಯುಗ್ಮಗಳಾಗಿದ್ದಾವೆ. ಈಗ ನಾವು ಸರಳ ಯುಗ್ಮಗಳು ಎಂದು ಬರೆಯೋಣ. ಸರಳ ಯುಗ್ಮಗಳು. ಈಗ ಇವೆರಡನ್ನು ಕೂಡಿಸೋಣ. Y plus 40 degree equals to 180 degree. Y equals to 180ರಲ್ಲಿ ಈಗ ನಾವು 40 ಡಿಗ್ರಿಯನ್ನು ಕಳೆದಾಗ 140 ಡಿಗ್ರಿ ಬಂದಿದೆ. ವೈ ಕೋನದ ಅಳತೆ 140 ಡಿಗ್ರಿ. ಈಗ ನೀವು ಇಲ್ಲಿ ಝಡ್ ಕೋನವನ್ನು ನೋಡಬಹುದು. ಝಡ್ ಕೋನವು ಇಲ್ಲಿ 40 ಡಿಗ್ರಿ ಕೋನಕ್ಕೆ ಶೃಂಗಾಭಿಮುಖವಾಗಿದೆ. ಆದ್ದರಿಂದ ಈ ಎರಡು ಕೋನಗಳು ಸಮ. ಆದ್ದರಿಂದ ಝಡ್ ಈಕ್ವಲ್ಸ್ ಟು 40 ಡಿಗ್ರಿ. ಝಡ್ ಕೋನದ ಅಳತೆ 40 ಡಿಗ್ರಿ ಬಂದಿದೆ. ಇಲ್ಲಿ ಕಾರಣವನ್ನು ಬರೆದಿದ್ದೇವೆ, ಶೃಂಗಾಭಿಮುಖ ಕೋನಗಳು. ಇಲ್ಲಿ ನಾವು ಈಗ ಎಕ್ಸ್, ವೈ ಮತ್ತು ಝಡ್ಗಳ ಕೋನಗಳ ಬೆಲೆಯನ್ನು ಕಂಡುಹಿಡಿದಿದ್ದೇವೆ.
ಪ್ರಶ್ನೆ ನಂಬರ್ 13, ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿ. ಪ್ರಶ್ನೆ ನಂಬರ್ 1, ಎರಡು ಕೋನಗಳು ಪೂರಕ ಕೋನಗಳಾಗಿದ್ದರೆ ಆ ಕೋನಗಳ ಅಳತೆಯ ಮೊತ್ತ 90 ಡಿಗ್ರಿ. ಇಲ್ಲಿ ಪೂರಕ ಕೋನಗಳ ಮೊತ್ತವನ್ನು ನಾವು 90 ಡಿಗ್ರಿ ಎಂದು ಮೊದಲೇ ಚರ್ಚಿಸಿದ್ದೇವೆ. ಎರಡನೇ ಪ್ರಶ್ನೆ, ಎರಡು ಕೋನಗಳು ಪರಿಪೂರಕ ಕೋನಗಳಾಗಿದ್ದರೆ ಆ ಕೋನಗಳ ಅಳತೆಯ ಮೊತ್ತ 180 ಡಿಗ್ರಿ ಆಗಿರುತ್ತದೆ. ಪ್ರಶ್ನೆ ನಂಬರ್ 3, ಸರಳ ಯುಗ್ಮ ಉಂಟು ಮಾಡುವ ಎರಡು ಕೋನಗಳು ಪೂರಕ ಕೋನಗಳು. ಪ್ರಶ್ನೆ ನಂಬರ್ 4, ಎರಡು ಪಾರ್ಶ್ವಕೋನಗಳು ಪರಿಪೂರಕ ಕೋನಗಳಾಗಿದ್ದಾಗ ಅವು ರೇಖಾತ್ಮಕ ಜೋಡಿಗಳಾಗಿರುತ್ತವೆ. ಪ್ರಶ್ನೆ ನಂಬರ್ 5, ಎರಡು ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಯಾವಾಗಲೂ ಸಮವಾಗಿರುತ್ತದೆ. ಇಲ್ಲಿ ಸಮ ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 6, ಎರಡು ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸಿದಾಗ ಒಂದು ಜೊತೆ ಶೃಂಗಾಭಿಮುಖ ಕೋನಗಳು ಲಘು ಕೋನಗಳಾಗಿದ್ದಾಗ ಮತ್ತೊಂದು ಜೊತೆ ಶೃಂಗಾಭಿಮುಖ ಕೋನಗಳು ಅಧಿಕ ಕೋನಗಳಾಗಿರುತ್ತವೆ. ಇಲ್ಲಿ ಎಲ್ಲ ಬಿಟ್ಟ ಸ್ಥಳಗಳನ್ನು ನಾವು ತುಂಬಿದ್ದೇವೆ. ಪ್ರಶ್ನೆ ನಂಬರ್ 14, ಚಿತ್ರವನ್ನು ಗಮನಿಸಿ ಮುಂದೆ ನೀಡಿರುವ ಜೋಡಿ ಕೋನಗಳನ್ನು ಹೆಸರಿಸಿ. ಮೊದಲನೆಯದಾಗಿ ಅಧಿಕ ಕೋನವಾಗಿರುವ ಶೃಂಗಾಭಿಮುಖ ಕೋನಗಳು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಅಧಿಕ ಕೋನವೆಂದರೆ ವಿಶಾಲ ಕೋನವಾಗಿರುವಂತಹ ಶೃಂಗಾಭಿಮುಖ ಕೋನಗಳು. ಇಲ್ಲಿ 90 ಡಿಗ್ರಿಗಿಂತಲೂ ಹೆಚ್ಚಿರುವ ಕೋನವನ್ನು ನಾವು ವಿಶಾಲ ಕೋನವೆಂದು ಕರೆಯುತ್ತೇವೆ. ಇಲ್ಲಿ ಎರಡು ಶೃಂಗಾಭಿಮುಖ ಕೋನಗಳಾಗಿರುವಂತಹ ವಿಶಾಲ ಕೋನಗಳು AOD ಮತ್ತು BOC. ಇಲ್ಲಿ ನೀವು ನೋಡಬಹುದು AOD ಮತ್ತು BOC ಇವೆರಡು ಅಧಿಕ ಕೋನಗಳಾಗಿದ್ದಾವೆ. ಪಾರ್ಶ್ವಕೋನಗಳಾಗಿರುವ ಪೂರಕ ಕೋನಗಳು. ಇಲ್ಲಿ ಪೂರಕ ಕೋನಗಳೆಂದರೆ 90 ಡಿಗ್ರಿಗೆ ಸಮನಾಗಿರುವಂತಹ ಕೋನಗಳು, ಪಾರ್ಶ್ವಕೋನ ಎಂದರೆ ಅಕ್ಕಪಕ್ಕದಲ್ಲಿರುವ ಕೋನಗಳಾಗಿವೆ. ಇಲ್ಲಿ ನೀವು ನೋಡಬಹುದು, ಇದು ಒಂದು ಸರಳ ರೇಖೆ. ಇಲ್ಲಿ EOA, EOA ಮತ್ತು AOB, AOB ಇವು ಎರಡು ಪೂರಕ ಕೋನಗಳಾಗಿದ್ದಾವೆ ಮತ್ತು ಅಕ್ಕಪಕ್ಕದಲ್ಲಿರುವಂತಹ ಕೋನಗಳು. ಸಮವಿರುವ ಪರಿಪೂರಕ ಕೋನಗಳು, ಎರಡು ಕಡೆ ಸಮವಿರುವಂತಹ ಪರಿಪೂರಕ ಕೋನಗಳು. ಪರಿಪೂರಕ ಕೋನಗಳು ಎಂದರೆ ಇಲ್ಲಿ 180 ಡಿಗ್ರಿಗೆ ಸಮನಾಗಿರಬೇಕು. EOB ಮತ್ತು EOD, ಇಲ್ಲಿ EOB ಮತ್ತು EOD ಇಲ್ಲಿ ನೀವು ನೋಡಬಹುದು 90 ಡಿಗ್ರಿ 90 ಡಿಗ್ರಿ ಎರಡು ಕೋನಗಳ ಅಳತೆ ಒಂದೇ ಆಗಿದೆ ಮತ್ತು ಇಲ್ಲಿ ಇವೆರಡು ಸೇರಿದಾಗ ಪರಿಪೂರಕ ಕೋನವಾಗುತ್ತದೆ. ಪ್ರಶ್ನೆ ನಂಬರ್ 4, ಅಸಮವಿರುವ ಪರಿಪೂರಕ ಕೋನಗಳು. ಇಲ್ಲಿ ಸಮವಿಲ್ಲದಿರುವಂತಹ ಪರಿಪೂರಕ ಕೋನಗಳು EOA ಮತ್ತು EOC. ಇಲ್ಲಿ EOA ಮತ್ತು EOC ಇಲ್ಲಿ ಕೂಡ ನೀವು ನೋಡಬಹುದು. ಈ ಸರಳ ರೇಖೆಯ ಮೇಲೆ ಎರಡು ಕೋನಗಳನ್ನು ಗುರುತಿಸಿದ್ದೇವೆ, ಇವು ಅಸಮವಾಗಿವೆ. ಸರಳ ಯುಗ್ಮಗಳಲ್ಲದ ಪಾರ್ಶ್ವಕೋನಗಳು. ಸರಳ ಯುಗ್ಮ ಆಗಿಲ್ಲದಂತಹ ಪಾರ್ಶ್ವಕೋನಗಳು ಎಂದರೆ 180 ಡಿಗ್ರಿಗೆ ಸಮವಿಲ್ಲದಿರುವ ಪಾರ್ಶ್ವಕೋನಗಳು. ಅಕ್ಕಪಕ್ಕದಲ್ಲಿರುವ ಕೋನಗಳನ್ನು ಇಲ್ಲಿ ನಾವು ಹೆಸರಿಸಬೇಕು. AOB, AOE. ಇಲ್ಲಿ AOB ಮತ್ತು AOE, ಇಲ್ಲಿ ಇವೆರಡು ಕೋನಗಳು ಪಾರ್ಶ್ವಕೋನಗಳು. AOE ಮತ್ತು EOD, ಇಲ್ಲಿ AOE ಮತ್ತು EOD ಇವೆರಡು ಪಾರ್ಶ್ವಕೋನಗಳು. EOD ಮತ್ತು COD, ಇಲ್ಲಿ EOD ಮತ್ತು COD ಇವೆರಡು ಪಾರ್ಶ್ವಕೋನಗಳನ್ನು ಬರೆದಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 5.1ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 5.2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.